ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ನಿರುದ್ಯೋಗಿಗಳ ಕಡೆಗಣನೆ, ಶಾಸಕರ ಜಾಣಮೌನವಾದರೂ ಏಕೆ? ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಚೇತನ್ ಕುಮಾರ್. ಎಸ್, ಶಿರಾ ಕೈಗಾರಿಕಾ ಪ್ರದೇಶ ಹದಿನೈದು ವರ್ಷಗಳ ಹಿಂದೆ ಇದೇ ಶಿರಾ ಕ್ಷೇತ್ರದ ಶಾಸಕ ಟಿ ಬಿ ಜಯಚಂದ್ರ ಅವರು ಕೃಷಿ ಮಂತ್ರಿ ಆಗಿದ್ದಾಗ, ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಾರೆ. ಜಯಚಂದ್ರ ಅವರು ಕೃಷಿ ಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಶಿರಾ ನಗರಕ್ಕೆ ಕೈಗಾರಿಕಾ ಪ್ರದೇಶ ಬೇಕು, ಇಲ್ಲಿನ ಸ್ಥಳೀಯ ಜನಗಳು ಉದ್ಯೋಗ ನೋಡಿಕೊಂಡು ಬೆಂಗಳೂರಿಗೆ ಹೋಗೋದು ಬೇಡ, ಇಲ್ಲೇ ಅವರ ಜೀವನವನ್ನ ಕಟ್ಟಿಕೊಳ್ಬೇಕು ಎಂಬ ದೂರದೃಷ್ಟಿಕೋನದಿಂದ ಜಯಚಂದ್ರ ಅವರು ಇದೇ ಮುದಿಗೆರೆ ಕಾವಲ್ ಸಮೀಪ ಎಂಟುನೂರು ಎಕರೆ ರೈತರ ಜಮೀನನ್ನ ಕೊಂಡುಕೊಳ್ತಾರೆ. ಜೊತೆಗೆ ಸರ್ಕಾರಿ ಜಮೀನನ್ನ ಸೇರಿಸಿ ಒಂದು ಶಿರಾ ಕೈಗಾರಿಕಾ ಪ್ರದೇಶವನ್ನ ಇದೇ ಟಿ ಬಿ ಜಯಚಂದ್ರ ಅವರು ಪ್ರಾರಂಭ ಮಾಡ್ತಾರೆ. ಆದ್ರೆ ವಿಪರ್ಯಾಸ ಏನು ಅಂದ್ರೆ, ಇವತ್ತಿನ ದಿನದಲ್ಲಿ ಅವ್ರು ಅನ್ಕೊಂಡಿರ್ತಕ್ಕಂಥ ಕನಸು ನೆರವೇರುತ್ತಿಲ್ಲ. ಅಂದ್ರೆ ಸ್ಥಳೀಯರಿಗೆ ನಿರುದ್ಯೋಗವನ್ನ ಕೊಡ್ತಾ ಇಲ್ಲ, ವಲಸಿಗರಿಗೆ ಇಲ್ಲ ಆದ್ಯತೆ ಕೊಡ್ತಾರೆ. ಹಾಗಾಗಿ ನಾನು ಈ ಕಾರ್ಯಕ್ರಮವನ್ನ ನೆರವೇರಿಸಿದ್ದು ಸ್ಥಳೀಯ ನಿರುದ್ಯೋಗಿಗಳಿಗೆ ಕಡೆಗಣನೆ, ಶಾಸಕರ ಜಾಣ ಮೌನವಾದರು ಏಕೆ ಅಂತ. ಯಾಕೆಂದ್ರೆ ಶಿರಾ ಕ್ಷೇತ್ರ, ಶಿರಾ ತಾಲೂಕು ಒಂದೇ ಬರದನಾಡು. ಅನೇಕರು ಇವತ್ತು ಮಳೆ ಇಲ್ಲದೆ ಬೆಳೆ ಇಲ್ಲದೆ ಆ, ಇವತ್ತು ಬೆಂಗಳೂರಿಗೆ ಉದ್ಯೋಗವನ್ನು ಹುಡುಕೊಂಡು ಹೋಗಿ ಅಲ್ಲಿ ತಮ್ಮ ತಮ್ಮ ಜೀವನವನ್ನ ಕಟ್ಕೊಳ್ತಕ್ಕಂತ ಪರಿಸ್ಥಿತಿ ಇವತ್ತು ಈ ವಾತಾವರಣ ಶಿರಾದಲ್ಲಿ ಬಂದಿದೆ. ಯಾಕೆಂದ್ರೆ ಬೆಂಗಳೂರಲ್ಲಿ ವಲಸೆಗೆ ಹೋಗಿ ಜೀವನ ಕಟ್ಕೊಳ್ಬೋದಂದ್ರೆ ಒಂದು ಹದಿನೈದು ಸಾವಿರ ಸಂಬಳ ಬಂತು ಅಂದ್ರೆ ಒಂದ್ ಐದಾರು ಸಾವಿರ ರೂಪಾಯಿ ಖರ್ಚು ಬಂದ್ರೆ ಕೇವಲ ಆರು ಸಾವಿರ ರೂಪಾಯಿ ದುಡ್ಡನ್ನ ಬೆಂಗಳೂರಲ್ಲಿ ಉಳಿಸೋದ್ರಲ್ಲಿ ದುಸ್ಥಿತಿ ಆ, ನಾವು ಇವತ್ತು ಶಿರಾದಲ್ಲಿ ಕಂಡುಕೊಳ್ಬೋದಾಗಿದೆ, ಬೆಂಗಳೂರಲ್ಲಿ ಕಂಡುಕೊಳ್ಬೋದಾಗಿದೆ. ಅದೇ ಶಿರಾದಲ್ಲಿ ಆ ಎಲ್ಲ ನಿರುದ್ಯೋಗಿಗಳಿಗೆ ಒಂದು ವೇಳೆ ಅವಕಾಶವನ್ನು ಕೊಟ್ಟಿದ್ದೆ ಆದ್ರೆ, ಉದ್ಯೋಗವನ್ನ ಕೊಟ್ಟಿದ್ದೆ ಆದ್ರೆ ಅನೇಕರು ತಮ್ಮ ತಮ್ಮ ಜೀವನವನ್ನ ಕಟ್ಟಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಖರ್ಚು ಕಡಿಮೆ, ಹೋಗ್ತಾ ಬರ್ತಾ ಚಾರ್ಜಸ್ ಬಿಟ್ರೆ ಊಟ ತಿಂಡಿ ಎಲ್ಲ ಮನೆಗೆ ಮಾಡ್ಕೊಂಡು ಬರ್ದು ತರಬಹುದು, ಖರ್ಚಿರಲ್ಲ, ಮನೆ ಬಾಡಿಗೆ ಇರಲ್ಲ. ಈ ರೀತಿ ವಾತಾವರಣ ಕಲ್ಪಿಸ್ಕೊಂಡಾಗ ಇಲ್ಲಿನ ಸ್ಥಳೀಯ ನಾಗರಿಕತೆಗೆ, ಸ್ಥಳೀಯ ನಾಗರಿಕ ಜನಗಳಿಗೆ ಉದ್ಯೋಗ ಕಲ್ಪಿಸ್ಕೊಟ್ರೆ ಎಲ್ಲೋ ಒಂದ್ ಕಡೆ ಅವರೆಲ್ಲರೂ ಕೂಡ ಜೀವನವನ್ನ ಕಟ್ಟಿಕೊಳ್ತಾರೆ. ಒಂದು ಲೆಕ್ಕದಲ್ಲಿ ಜಯಚಂದ್ರ ಅವರ ಫೋಟೋವನ್ನ ಇಟ್ಕೊಂಡು ಪೂಜೆ ಮಾಡೋದ್ರಲ್ಲಿ ಯಾವುದೇ ರೀತಿಯ ಅನುಮಾನಗಳಿಲ್ಲ. ಯಾಕೆ ಅಂದ್ರೆ ಜಯಚಂದ್ರ ಅವರು ದೂರದೃಷ್ಟಿಕೋನ ಇಟ್ಕೊಂಡಿರ್ತಕ್ಕಂಥ ರಾಜಕಾರಣಿ, ಅತ್ಯಂತ ಹಿರಿಯ ರಾಜಕಾರಣಿ. ಕೈಗಾರಿಕಾ ಪ್ರದೇಶವನ್ನು ತಂದಿದ್ದಾರೆ. ಅನೇಕ ಬಾರಿ ಕೈಗಾರಿಕಾ ಪ್ರದೇಶದ ಮಾಲೀಕರನ್ನ ಕರೆದು ಸಭೆಯನ್ನ ಮಾಡಿ ಇಲ್ಲಿ ಸ್ಥಳೀಯರಿಗೆ ಕೊಡ್ಬೇಕು ಅಂತ ಆದೇಶ ಮಾಡಿದ್ರು ಕೂಡ ಆ, ಅವರ ಮಾತಿಗೆ ಬೆಲೆ ಇಲ್ಲದಂತಾಗಿ ಇಲ್ಲಿನ ಸ್ಥಳೀಯ ಮಾಲೀಕರು ಮಾಡಿದ್ದಾರೆ. ಜೊತೆಗೆ ಶಿರಾನಗರಕ್ಕೆ ಎಂತೆಂಥ ಇಂಡಸ್ಟ್ರಿಯಲ್ ಏರಿಯಾಗಳು ಬರ್ತಾ ಇದ್ದಾವೆ. ಜನಗಳು ಅನ್ಕೊಂಡಿದ್ರು, ಇಂಥವೆಲ್ಲ ಕೈಗಾರಿಕಾ ಪ್ರದೇಶಗಳು ಬಂದಾಗ ನಮ್ಮ ಮಕ್ಕಳು ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ಬೆಂಗಳೂರಿಗೆ ಹೋಗಿ ಉದ್ಯೋಗಾವಕಾಶ ಬೇಕಾಗಿಲ್ಲ, ಇಲ್ಲೇ ಅವಕಾಶಗಳು ಸಿಗ್ತವೆ ಅಂತ ಆಸೆಗಳು ಇಟ್ಕೊಂಡಿದ್ರು. ಅವೆಲ್ಲವೂ ಕೂಡ ನೀರಾಗಿದೆ. ಹಾಗಾಗಿ ಇಲ್ಲಿ ಸ್ಥಳೀಯರಿಗೆ ಆದ್ಯತೆಯನ್ನ ಕೊಟ್ಟಿದ್ದೇ ಆದ್ರೆ ಅನೇಕರು ಇದನ್ನ ಉಳಿಸ್ಕೊಳ್ತಾರೆ. ಎಲ್ಲಿಂದ ಬಿಹಾರ, ಗುಜರಾತ್, ಛತ್ತೀಸ್ಗಢ ಅಲ್ಲಿರಾಗೆ ವಲಸಿಗರಿಗೆ ಇಲ್ಲಿ ಆದ್ಯತೆ ಕೊಡ್ತಾ ಇದ್ದಾರೆ ನಮ್ಮ ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ. ಒಂದು ವೇಳೆ ಜಯಚಂದ್ರ ಅವರು ಇದನ್ನ ಕಿವಿಗೆ ಹಾಕೊಂಡು ಇಲ್ಲಿನ ಸ್ಥಳೀಯರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿದೆ ಆದ್ರೆ ಒಂದು ಲೆಕ್ಕದಲ್ಲಿ ಎಂಟ್ನೂರು ಎಕರೆ ರೈತರ ಜಮೀನನ್ನ ಕೊಂಡುಕೊಂಡು ಆ, ಜಯಚಂದ್ರ ಅವರು ಹದಿನೈದು ವರ್ಷದಿಂದ ಏನು ದೂರದೃಷ್ಟಿಕೋನ ಇತ್ತು, ಅದು ಬಹುಶಃ ಯಶಸ್ವಿ ಆಗುತ್ತೆ. ಯಾಕೆಂದ್ರೆ ಇವತ್ತಿನ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಜಯಚಂದ್ರ ಅವರು ಎಷ್ಟು ಅನುದಾನ ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೂರಾರು ಕೋಟಿ ಅನುದಾನ ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಇಲ್ಲಿನ ಸ್ಥಳೀಯ ನಾಗರಿಕತೆಗೆ, ಸ್ಥಳೀಯ ಜನಗಳಿಗೆ ಉದ್ಯೋಗ ಅವಕಾಶವನ್ನ ಕೈಗಾರಿಕಾ ಪ್ರದೇಶದಲ್ಲಿ ನೀಡಿದ್ದೇ ಆದ್ರೆ ಒಂದು ಲೆಕ್ಕದಲ್ಲಿ ನೂರು ಇನ್ನೂರು ಕೋಟಿ ಅನುದಾನ ತಂದ ಹಾಗೆ ಇಲ್ಲಿನ ಜನಗಳಿಗೆ, ಇಲ್ಲಿನ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ರೆ ಒಂದು ನೂರು ಇನ್ನೂರು ಕೋಟಿ ಅನುದಾನವನ್ನ ಶಾಸಕ ಟಿ ಬಿ ಜಯಚಂದ್ರ ಅವರು ತಂದ ಹಾಗೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಜಯಚಂದ್ರ ಅವರು ಹದಿನೈದು ವರ್ಷಗಳ ಹಿಂದೆ ದೂರದೃಷ್ಟಿಕೋನ ಇಟ್ಕೊಂಡು ಮಾಡಿದವರು. ಹಾಗಾಗಿ ಅವ್ರ ಮಾತಿಗೆ ಬೆಲೆನೇ ಇಲ್ವಾ ಇಲ್ಲಿನ ಕೈಗಾರಿಕಾ ಪ್ರದೇಶದಲ್ಲಿ ಅಂತ ನನ್ನ ಮಾತು. ಯಾಕೆಂದ್ರೆ ಅನೇಕ ಬಾರಿ ಜ- ಜಯಚಂದ್ರ ಅವರು ಅವ್ರನ್ನೆಲ್ಲ ಮಾಲೀಕರನ್ನ ಸಭೆ ಕರೆದು ಆ, ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಜೊತೆಗೆ ಅವರ ಪತ್ರಗಳಿಗೆ ಸಹಿ ಹಾಕಿ ಕಳ್ಸಿದ್ರು ಕೂಡ ನಾವು ನಿಮ್ಗೆ ಕರೆ ಮಾಡ್ತೇವೆ, ನಾವು ಇನ್ನು ಸ್ವಲ್ಪ ದಿನ ಬಿಟ್ಕೊಂಡು ಕಾಲ್ ಮಾಡ್ತೇವೆ ಅಂತ ಈ ರೀತಿ ಮಾತುಗಳು ಹೇಳ್ತಾ ಹೇಳ್ತಾ ವರ್ಷಗಳಿಗೆ ಕಳೆದು ಹೋದ್ರು ಕೂಡ ಇಲ್ಲಿನ ಸ್ಥಳೀಯರಿಗೆ ಯಾವುದೇ ರೀತಿಯಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ ಉದ್ಯೋಗದಲ್ಲಿ, ಸ್ಥಳೀಯ ಪ್ರದೇಶದಲ್ಲಿ. ಹಾಗಾಗಿ ಜಯಚಂದ್ರ ಅವರು ಇದಕ್ಕೆ ಹೆಚ್ಚಿನದಾಗಿ ಗಮನ ಕೊಡಬೇಕು. ಯಾಕೆಂದ್ರೆ ಇದನ್ನ ಜಯಚಂದ್ರ ಅವರೇ ತಂದಿದ್ದು, ಬೇರೆ ಯಾರೋ ತಂದು ಅಲ್ಲಿಗೆ ಗುದ್ದಿಗೆ ಬಿದ್ದಿದ್ರೆ, ನೆಲಗುದ್ದಿಗೆ ಬಿದ್ದಿದ್ರೆ ನಾವು ಕೇಳ್ತಾ ಇರಲಿಲ್ಲ. ಇದೇ ಶಾಸಕ ಟಿ ಬಿ ಜಯಚಂದ್ರ ಅವರು ಕೃಷಿ ಮಂತ್ರಿ ಆಗಿದ್ದಾಗ ಆ ಶಿರಾ ಕೈಗಾರಿಕಾ ಪ್ರದೇಶವನ್ನು ಮಂಜೂರು ಮಾಡಿದವರು. ಹಾಗಾಗಿ ಇವತ್ತು ಶಿರಾ ಕ್ಷೇತ್ರದ ಶಾಸಕ ಟಿ ಬಿ ಜಯಚಂದ್ರ ಅವರೇ ಇದ್ದಾರೆ, ದೆಹಲಿ ವಿಶೇಷ ಪ್ರತಿನಿಧಿ ಇದ್ದಾರೆ, ಮುಂದೆ ಮಂತ್ರಿ ಕೂಡ ಆಗೋರಿದ್ದಾರೆ. ಹಾಗಾಗಿ ಅವರು ಇದಕ್ಕೆ ಹೆಚ್ಚು ಗಮನವನ್ನ ಕೊಟ್ಟು ಇಲ್ಲಿನ ಸ್ಥಳೀಯ ಆ, ಉದ್ಯ ಉದ್ಯೋಗಿಗಳಿಗೆ ಆ ಉದ್ಯೋಗವನ್ನ ಕೊಡಿಸಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಜಯಚಂದ್ರನ ಈ ಕ್ಷೇತ್ರದ ಜನ ಪೂಜಿಸ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಜೊತೆಗೆ ಹೆಚ್ಚಿನದಾಗಿ ಜಯಚಂದ್ರ ಅವರು ಇದಕ್ಕೆ ಕಿವಿ ಕೊಟ್ಟು ಈ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ಏನ್ ನಾಗರಿಕರಿದ್ದಾರೆ ಅವರಿಗೆ ಉದ್ಯೋಗ ಅವಕಾಶಗಳನ್ನ ಕೊಡ್ಲಿ ಅಂತ ನಮ್ಮ ವಾಹಿನಿ ಮುಖಾಂತರ ಆಶಿಸ್ತೇನೆ. ಸದಾ ನಮ್ಮ ವಾಹಿನಿಯನ್ನ ವೀಕ್ಷಣೆ ಮಾಡಿ. ಎಲ್ರಿಗೂ ನಮಸ್ಕಾರ.